ನಿಮ್ಮೆಲ್ಲರ ಆತ್ಮತೃಪ್ತಿಗಾಗಿ ಇದೋ ತರ್ಪಣೆಯನ್ನು ನೀಡುತ್ತಿರುವೆ, ಸ್ವೀಕರಿಸಿ. ಸ್ವಾಹ ಸ್ವಾಹ.
ಶಕುನಿ, ನಿನ್ನ ಶತ ಸಹೋದರನ್ನು ಕೊಂದ ಆ ದುರ್ಯೋಧನ ವಂಶವನ್ನು ನಾಶ ಮಾಡುವುದಾಗಿ ಶಪಥ ಇದೆಯಲ್ಲ, ಶಪಥವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ?
ಏನಿ ಕರ್ಕಶದ ಕುಹದ ಕಂಠದ ಕೇಕೆ, ಏನೇ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೆ ಇದ್ದಿರುವ ಪ್ರಚಂಡ ಭಾರತದ ತಾಂಡವ, ಅಖಂಡ ಭರತ ಖಂಡಕ್ಕೆ ಪ್ರತೀಕಾರದ ಜ್ವಾಲಾಮುಖಿ, ತಂತ್ರವಿದ್ಯಾ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ, ಈ ಸೌಬಲ ರಾಜ ಶಕುನಿಯೊಡ ಸಲ್ಲಾಪ. ಹಾಗಾದರೆ ಹಾಗಾದರೆ ಇದಕ್ಕೆ ಕಾರಣರಾರು? ಯಾರು? ಹಲವೋ ದುರ್ಮಾತ, ದುರ್ಖ್ಯಾತ ದುರುಳ ದುರ್ಯೋಧನ, ರಾಜಾದಿ ರಾಜ ರಾಜ ಮಾರ್ತಾಂಡ, ಹಸ್ತಿನಾವತಿ ರತ್ನ ಸಿಂಹಾಸನಾಧೀಶ್ವರನೆಂದು ಮೆರೆಯುತ್ತಿರುವ ಎಲವೋ ಕುರುಕುಲದ ಮುಳು ಏ ಕೌರವ! ಕೌರವೇಶ್ವರ, ಅಂದು ಅಂದು ಗಾರ ಗಾಂಧಾರ ವಂಶೋದ್ಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು ನನ್ನ ಕತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ದಿನಕ್ಕೊಂದು ಹಿಡಿ ಅನ್ನ, ಒಂದು ಒಳವೆ ನೀರನ್ನು ಕೊಡುತ್ತಿದ್ದೆ. ಆಗ ಆಗ ಆ ನನ್ನ ಸಹೋದರರು ಆ ಹಿಡಿ ಗೂಡಲು ನನಗೆ ಕೊಟ್ಟು, ಶಕುನಿ ಶಕುನಿ, ನೀನೊಬ್ಬನಾದರೂ ಉಳಿದು ನಮ್ಮ ವಂಶವನ್ನೇ ನಿರಂಶ ವಂಶವನ್ನು ನಿರಂಶ ಮಾಡೆಂದು ಶಪಥ ಮಾಡಿಸಿ ಒಬ್ಬೊಬ್ಬರಾಗಿ ಸತ್ತರು. ಕೌರವ, ದಗ ದಗ!
ಧಗಧಗ ನೆದ್ದಿದ ದ್ವೇಷ ಜ್ವಾಲೆ ತಗಿಸುತ್ತಿರುವುದು ಲೋಕಕರಾಳೆ. ಏ, ಕೌರವ! ಧಗಧಗ ನೆದ್ದಿದ ದ್ವೇಷ ಜ್ವಾಲೆ ತಗಿಸುತ್ತಿರುವುದು ಲೋಕಕರಾಳ್. ಹರಡಿದ ದಾಸ ಎಲ್ಲೆಲ್ಲೋ ಮುಳಿವ ತಂಪುಗೆ ಕುರು ವಂಶಜರು. ಐ! ಹರಡಿದ ದಾಸ ಎಲ್ಲೆಲ್ಲೋ ಧಗಧಗ ನೆದ್ದಿದ ದ್ವೇಷ ಜ್ವಾಲೆ ತಗಿಸುತ್ತಿರುವುದು ಲೋಕಕರಾಳೆ. ಆ? ಕೌರವ, ನೂರ್ವರಳ್ಳೊಬ್ಬನೇ ಉಳಿದಿಗನೀಗ ತೀರಿಸಲ್ಲನು ಜರ ಸಾಲವ ಬೇಗ. ನೂರ್ವರಳ್ಳೊಬ್ಬನೇ ಉಳಿದಿಗನೀಗ ತೀರಿಸ ಮರಬಾದು ಧನ್ನಯ ಸೇಡು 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 ಸೇಡು. ಆಯ್ ಎಮ್ಮರಬಾಗುವು ಧನ್ನಯ ಸೇಡು ಸ್ಮಶಾನವೆನಿಬುದು ಕೌರವ ನಾಡು. ಎಮ್ಮರಬಾಗುವು ಧನ್ನಯ ಸೇಡು ಸ್ಮಶಾನವೆನಿಬುದು ಕೌರವ ನಾಡು. ತಗ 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 ನೆದ್ದಿದ ದ್ವೇಷ ಜ್ವಾಲೆ ತಗಿಸುತ್ತಿರುವುದು ಲೋಕಕರಾಳ್. ತಗ ತಗ ನೆದ್ದಿದ ದ್ವೇಷ ಜ್ವಾಲೆ ತಗಿಸುತ್ತಿರುವುದು ಲೋಕಕರಾಳೆ. ಕೌರವ, ಬಂದೆ. ಗಾಂಧಾರ ವಂಶೋದ್ಧಾರಕರಾದ ನೂರ್ವರಳೊಬ್ಬನೇ ಉಳಿದಿಗನೀಗ ತೀರಿಸಲ್ಲನು ಜನ ಸಾಲವ ಬೇಗ. ನೂರ್ವರ ನೂರ್ವರಳೊಬ್ಬನೇ ಉಳಿದಿಗನೀಗ ತೀರಿಸಲ್ಲನು ಜನ ಸಾಲವ ಬೇಗ. ಆ? ತೀರಿಸಲ್ಲನು ಜನ ಸಾಲವ ಬೇಗ. ಎಬ್ಬರವಾಗುವುದು ತನ್ನಯ ಸೇಡು ಸೇಡು ಸೇಡು. ಎಂ ಎಮ್ಮರವಾಗುವುದು ತನ್ನಯ ಸೇಡು ಸ್ಮಶಾನವೆನಿಪುದು ಕೌರವ ನಾಡು. ಎಮ್ಮರವಾಗುವುದು ತನ್ನಯ ಸೇಡು ಸ್ಮಶಾನವೆನಿಪುದು ಕೌರವ ನಾಡು. ದಗ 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 ನೆದ್ದಿದ ದ್ವೇಷ ಜ್ವಾಲೆ ತಗಿಸುತ್ತಿರುವುದು ಲೋಕಕರಾಳ್. ದಗ ದಗ ನೆದ್ದಿ ದ್ವೇಷ ಜ್ವಾಲೆ ತಗಿಸುತ್ತಿರುವುದು ಲೋಕಕರಾಳೆ.
ಒಂದು ಗಾಂಧಾರ ವಂಶೋದ್ಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಬಂದು ನೀಡಿದ ಹಾ ನೀಡಿದ ವಿಚಿತ್ರ ಹಿಂಸೆಯಿಂದ ನೊಂದು ಬೆಂದು ಕುಗ್ಗಿ ಹೋಗಿದೆ. ಅಂದು ನೀನು ನೀಡಿದ ಒಂದು ಗಿಡಿಗನ್ನ ಬಳ್ಳೊಂದು ಒಳವೆ ನೀರನ್ನು ಕೊಡುತ್ತಿದ್ದೆ. ಆಗ ಆಗ ನನ್ನ ಸಹೋದರರು ಆ ಇಡೀ ಕೂಳನ್ನು ನನಗೆ ಕೊಟ್ಟು ಒಬ್ಬೊಬ್ಬರಾಗಿ ಸತ್ತರು ಸುಯೋಧನ, ಒಬ್ಬೊಬ್ಬರಾಗಿ ಸತ್ತರು. ಎಲ್ಲವೋ ಕುರುಕುಲದ ತುಳುವೆ ಕೇಳು, ಕರುಣೆ ತೋರುವ ಸೋದರ ಮಾವನನ್ನು ಕೆಳಗಿ ಕಠೋರ ಹೃದಯವನ್ನು ನೋಯಿಸುವ ಎಲ್ಲವೋ ಕುರುಕುಲ ಕೀಟವೇ ಕೇಳು. ನಾನು ಸಹ ನಾನು ಸಹ ನಿನ್ನಂತೆಯೇ ತೊಂಬತ್ತೊಂಬತ್ತು ಮಂದಿ ಕಳಿಂಗ, ಕಾಶ್ಮೀರ, ಕಾಂಬೋಜ, ಸೌರಾಷ್ಟ್ರ, ಮದರ, ವಿದರ್ಭ, ಹಸ್ತಿನಾವತಿಯನ್ನೊಡಗೂಡಿ ಏಕ ಚಕ್ರಾಧಿಪತಿಯಾಗಿ ಸಾಮ್ರಾಟನಂತೆ ಮೆರೆಯಬೇಕಾಗಿತ್ತು. ಆ?
ಶಕುನಿ ಮಹಾರಾಜ್ ಕಿ ಬಹು ಪರಾಕ್. ಶಕುನಿ ಮಹಾರಾಜ್ ಕಿ ಜೈ ಪರಾಕ್.
ಯಾರಲ್ಲಿ? ಆದರೆ ನಿನ್ನ ದುರಾಶೆ ದುರಗ್ರಹದ ಫಲವಾಗಿ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಕಮರಿ ಹೋದವು. ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು.